Hello, welcome to our YouTube channel. ಇವತ್ತು ನಾವು ಕರ್ನಾಟಕದ ಪ್ರಮುಖ ಜಲಪಾತಗಳ ಬಗ್ಗೆ ಚರ್ಚೆ ಮಾಡೋಣ. ಜೋಗ ಜಲಪಾತ, ಇದಕ್ಕೆ ಗೇರುಸೊಪ್ಪ ಜಲ ಜಲಪಾತ ಎಂದು ಸಹ ಕರೆಯುತ್ತಾರೆ. ಇದು ಶರಾವತಿ ನದಿಯಿಂದ ಉಗಮಗೊಂಡಿದೆ. ಆಮೇಲೆ ಇದರ ಎತ್ತರ ಎರಡು ನೂರ ಐವತ್ತ್ಮೂರು ಮೀಟರ್ ಇದೆ. ಬಂಡಾಜೆ ಜಲಪಾತವು ನೇತ್ರಾವತಿ ನದಿಯಿಂದ ಉಗಮಗೊಂಡಿದ್ದು ಎರಡು ನೂರ ಹದ್ ಹದಿನಾರು ಮೀಟರ್ ಎತ್ತರವಾಗಿದೆ. ಉಂಚಳ್ಳಿ ಜಲಪಾತಕ್ಕೆ ಲುಶಿಂಗ್ಟನ್ ಜನಪ ಜಲಪಾತ ಎಂದು ಸಹ ಕರೆಯುತ್ತಾರೆ. ಇದು ಅಘನಾಶಿನಿ ನದಿಯಿಂದ ಉಗಮಗೊಂಡಿದೆ. ಆಮೇಲೆ ಇದರ ಎತ್ತರ ಒಂದು ನೂರ ಇಪ್ಪತ್ತ್ಮೂರು ಮೀಟರ್ ಇದೆ. ಛಾಯಾ ಭಗವತಿ, ಇದು ಡೋಣಿ ನದಿಯಿಂದ ಉಗಮಗೊಂಡಿದ್ದು ಒಂದು ನೂರ ಇಪ್ಪತ್ತೆರಡು ಮೀಟರ್ ಎತ್ತರವಾಗಿದೆ. ಶಿಂಷಾ ಜಲಪಾತವು ಶಿಂಷಾ ನದಿಯಿಂದ ಉಗಮಗೊಂಡಿದ್ದು ತೊಂಬತ್ನಾಲ್ಕು ಮೀಟರ್ ಎತ್ತರವಾಗಿದೆ. ಮಾಗೋಡು ಜಲಪಾತವು ಬೆಡ್ತಿ ಗಂಗಾವಳಿ ನದಿಯಿಂದ ಉಗಮಗೊಂಡಿದ್ದು ಒಂದು ನೂರ ಮೂವತ್ತೇಳು ಮೀಟರ್ ಎತ್ತರವಾಗಿದೆ. ಗೋಕಾಕ್ ಜಲಪಾತವು ಘಟಪ್ರಭಾ ನದಿಯಿಂದ ಉಗಮಗೊಂಡಿದ್ದು ಐವತ್ತ್ಮೂರು ಮೀಟರ್ ಎತ್ತರವಾಗಿದೆ. ಲಾಲ್ಗುಳಿ ಜಲಪಾತವು ಕಾಳಿ ನದಿಯಿಂದ ಉಗಮಗೊಂಡಿದ್ದು ಅರವತ್ತೆರಡು ಮೀಟರ್ ಎತ್ತರವಾಗಿದೆ. ಹೊಗೇನಕಲ್ ಜಲಪಾತವು ಕಾವೇರಿ ನದಿಯಿಂದ ಉಗಮಗೊಂಡಿದ್ದು ಇಪ್ಪತ್ತೈದು ಮೀಟರ್ ಎತ್ತರವಾಗಿದೆ. ಚುಂಚನಕಟ್ಟೆ ಜಲಪಾತವು ಕಾವೇರಿ ನದಿಯಿಂದ ಉಗಮಗೊಂಡಿದ್ದು ಇಪ್ಪತ್ತು ಮೀಟರ್ ಎತ್ತರವಾಗಿದೆ. ಗಗನಚುಕ್ಕಿ ಭರಚುಕ್ಕಿ ಸಾರಿ ಗಗನಚುಕ್ಕಿ ಜಲಪಾತವು ಕಾವೇರಿ ನದಿಯಿಂದ ಉಗಮಗೊಂಡಿದ್ದು ನೂರು ಮೀಟರ್ ಎತ್ತರವಾಗಿದೆ. ಭರಚುಕ್ಕಿ ಜಲಪಾತವು ಕಾವೇರಿ ನದಿಯಿಂದ ಉಗಮಗೊಂಡಿದ್ದು ನೂರು ಮೀಟರ್ ಎತ್ತರವಾಗಿದೆ. ಇದೇ ತರಹ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.